ದೇಶದಾದ್ಯಂತ ಮೋಹನ್ ಭಾಗವತ್ ಹೇಳಿಕೆ ಕಿಚ್ಚೆಬ್ಬಿಸಿದೆ. ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಬದಲಾವಣೆಯಾಗತ್ತಾ ಅನ್ನೋ ಪ್ರಶ್ನೆ ಉಂಟು ಮಾಡಿದೆ. ಬದಲಾವಣೆಯ ಮುನ್ಸೂಚನೆ ಕೊಟ್ರ ಹಾಗಾದ್ರೆ? 75 ನಿವೃತ್ತಿಯ ವಯಸ್ಸು ಅಂತ ಮೋಹನ್ ಭಾಗವತ್ ಹೇಳಿಕೆ ನೀಡಿದ್ದಾರೆ. 75ನೇ ವಯಸ್ಸಿನಲ್ಲಿ ಪಕ್ಷದಿಂದ ಹಿಂದೆ ಸರಿಬೇಕು, 75 ವರ್ಷದ ನಂತರ ಬೇರೆಯವರಿಗೆ ದಾರಿ ಮಾಡಿಕೊಡಿ. ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳಿಕೆ ಈಗ ಕಿಚ್ಚೆಬ್ಬಿಸಿದ್ದು, ಕೆಲವೇ ದಿನಗಳಲ್ಲಿ 75ನೇ ವರ್ಷಕ್ಕೆ ಮೋದಿ ಕಾಲಿಡ್ತಾರೆ. ಸೆಪ್ಟೆಂಬರ್ 17ಕ್ಕೆ ಪ್ರಧಾನಿ ಮೋದಿಗೆ 75ನೇ ಹುಟ್ಟುಹಬ್ಬ. ಹಾಗಾದ್ರೆ ಮೋದಿ ಟಾರ್ಗೆಟ್ ಮಾಡಿನೇ ಭಾಗವತ್ ಈ ಹೇಳಿಕೆಯನ್ನ ಕೊಟ್ರ? ಮೋದಿಗೆ 75 ತುಂಬುವ ಹೊತ್ತಿಗೆ ಭಾಗವತ್ ನಿವೃತ್ತಿ ಮಾತಾಡಿದ್ದಾರೆ. ಕುತೂಹಲ ಮೂಡಿಸ್ತಾ ಇದೆ ಭಾಗವತರ ನಿವೃತ್ತಿ ಹೇಳಿಕೆ.
75 वर्ष त्यांची पूर्ण झाली. आम्ही सगळे वृंदावनला बैठकीत होतो, सगळ्या देशभरातले कार्यकर्ते होते. आणि शेवटच्या त्या समारोपाच्या अगोदरच्या सत्रात शेषाद्रीजींनी म्हटलं, आज अपने मोरोपंत जी के 75 वर्ष पूरे हुए, इसके लिए उनको शाल पांघरली. आणि मग म्हटलं थोडंसं बोला, तर ते म्हणे कशाला बोलायचं, नाही नाही बोला, आग्रह झाला. ते उभे राहिले. उभे राहिल्यावर स्वाभाविक मोरोपंतांचं बोलणं जे कार्यकर्ते जरा हसऱ्या चेहऱ्याने पाहायचे, तर ते म्हणायचे की मेरी मुश्किल ये है कि मैं खड़ा होता तो लोग हंसने लगते, मैंने हंसने लायक कुछ बोला नहीं तो भी मेरे बोलने पर हंसते, क्योंकि मुझे लगता है लोग मुझे गंभीरता से नहीं ले रहे. मग पुढे ते असं म्हणाले, त्यांचे शब्द आहेत बरं, म्हणून उच्चारतो मी, मैं जब मर जाऊंगा तब भी पहले लोग पत्थर मार के देखेंगे कि सचमुच मर गया. मग ते असं म्हणाले, 75 वर्ष का आपने किया, लेकिन मैं इसका अर्थ जानता हूँ. 75 वर्ष की शाल जब ओढ़ी जाती है तब उसका अर्थ यह होता है कि अब आपकी आयु हो गई, अब जरा बाजू हटो, हमको करने दो. म्हणजे त्यांच्या गौरवाकरता, गौरवाचा भाव मनात घेऊन हे सगळं होतं, त्याच्यात तो गौरव आपल्याला चिकटू नये ह्याची ते स्वतःच काळजी.
Prashanth, very quick reaction. Moropant Pingale ಅವರ ಉದಾಹರಣೆ ತಗೊಂಡ್ರು, ಆದ್ರೆ ಇನ್ನೇನು ಮೋದಿ ಅವರು ಕೂಡ 75 ವರ್ಷದ ಹುಟ್ಟುಹಬ್ಬ ಆಚರಿಸ್ಕೊಳ್ತಾರೆ. ಮೋಹನ್ ಭಾಗವತರ ಈ ಒಟ್ಟು ಹೇಳಿಕೆ ಹಿನ್ನೆಲೆ ಏನು ಅಂದ್ರೆ ಸಂದೇಶ ಕೊಡ್ತಾ ಇದ್ದಾರಾ ಡೈರೆಕ್ಟ್?
ಭಾವನಾ, ಸೆಪ್ಟೆಂಬರ್ 17ಕ್ಕೆ ಮೋದಿಯವ್ರಿಗೆ 75 ವರ್ಷ ತುಂಬ್ತಾ ಇದೆ. ಸಹಜವಾಗಿ ಲಾಲ್ ಕೃಷ್ಣ ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ ಇವರನ್ನೆಲ್ಲ ಸಲಹಾ ಮಂಡಳಿಗೆ ಸೇರಿಸಿದ ಕಾರಣದಿಂದಾಗಿ 75 ವರ್ಷ ಆದ ನಂತರ ಒಂದು ಚರ್ಚೆ ಮುನ್ನೆಲೆಗೆ ಮೇನ್ ಸ್ಟ್ರೀಮ್ ಬರೋದು ಸ್ವಾಭಾವಿಕ. ಆದರೆ ಅದರಲ್ಲಿ RSS ಸರಸಂಘ ಚಾಲಕರು, he is also 74 years old. ಅವರು ತಮ್ಮನ್ನು ಉದ್ದೇಶಿಸಿ ಹೇಳಿದರು, ಪೊಲಿಟಿಕಲ್ ಪಾರ್ಟಿಗೆ ಹೇಳಿದರು. ಆದರೆ ಮೋರೋಪಂತ್ ಪಿಂಗ್ಲೆ ಅವರ ಒಂದು ಉದಾಹರಣೆಯನ್ನು ಕೊಟ್ಟು ಸರಸಂಘ ಚಾಲಕರು ಈ ಹಂತದಲ್ಲಿ ಈ ವಿಷಯವನ್ನು ಹೇಳಿರ್ತಕ್ಕಂಥದ್ದು. ಯಾಕಂದರೆ ಕಳೆದ ಒಂದು ತಿಂಗಳಿನಿಂದ RSS BJP ಮಧ್ಯೆ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗಬೇಕು ಅಂತಕ್ಕಂಥ ಸಂಬಂಧಪಟ್ಟಂತೆ ಚರ್ಚೆ ಕೂಡ ನಡೀತಾ ಇದೆ. ಅದರ ಮಧ್ಯೆ ಈ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಕುತೂಹಲವನ್ನಂತೂ ಉಂಟು ಮಾಡಿದೆ. ಆದರೆ ಈಗ ಸರಸಂಚಾಲಕರು ಮೋದಿಯವರನ್ನೇ ಉದ್ದೇಶಿಸಿ ಹೇಳಿದರು, ಸಂಘದ ಒಳಗಿನ ಪದ್ಧತಿಯ ಕುರಿತು ಹೇಳಿದರು, ಇದು ಅವರೇ ಸ್ಪಷ್ಟೀಕರಣವನ್ನು ಕೊಡಬೇಕಾಗತ್ತೆ. ಕುತೂಹಲವನ್ನಂತೂ ನಿಶ್ಚಿತವಾಗಿ ಉಂಟು ಮಾಡಿದೆ.
ಸೊ ಮೋಹನ್ ಭಾಗವತ್ರೊಂದು ಹೇಳಿಕೆ ಕೊಡ್ತಾರೆ, ಅದು ಸುಮ್ಮನೆ ಕೊಡ್ತಾರೆ ಅಂತ ಹೇಳೋದಂತೂ ಕಷ್ಟ. ಎಸ್, ಧನ್ಯವಾದ ಪ್ರಶಾಂತ್ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ವೀಕ್ಷಕರೇ, ಇದೇ ಸುದ್ದಿಯೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.